ಅರವತ್ತೈದು, ಎಪ್ಪತ್ತು, ಎಪ್ಪತ್ತು, ಎಪ್ಪತ್ತೊಂದು, ಎಪ್ಪತ್ತೆರಡು, ಎಪ್ಪತ್ತ್ಮೂರು, ಎಪ್ಪತ್ತೈದು, ಎಪ್ಪತ್ತಾರು, ಎಪ್ಪತ್ತೇಳು, ಎಪ್ಪತ್ತೆಂಟು, ಎಪ್ಪತ್ತೆಂಟು, ಎಸ್ ಬಿ ನೋಡಪ್ಪ,
ಎಪ್ಪತ್ತೈದು.
ಅಂತ ಹೇಳ್ಬೇಕು.
ಎಪ್ಪತ್ತೊಂಬತ್ತು, ಹೇಳ್ತಾರೆ
ಹ್ಞೂ, ಹೇಳ್ತಾರೆ ಹೇಳ್ತಾರೆ.
ಬಿಡೋ ಟೈಮಾಗ
ಹೇಳ್ತಾರೆ ಹೇಳ್ತಾರೆ, ಎಪ್ಪತ್ತೊಂಬತ್ತು, ಎಂಬತ್ತು, ಎಂಬತ್ತು,
ಎಂಬತ್ತು,
हमारा तुम्हें दुकान
ಎಂಬತ್ತು, ಎಂಬತ್ತೊಂದು, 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 ಎಂಬತ್ತೆರಡು, ಎಂಬತ್ತ್ಮೂರು, ಎಂಬತ್ನಾಲ್ಕು, ಅಮ್ಮನಣ್ಣ ಎಂಬತ್ತೈದು, ಎಂಬತ್ತೈದು, ಎಂಬತ್ತೈದು ಒಂದ್ಸರಿ ಅಣ್ಣ, ಎಂಬತ್ತೈದು,
नहीं लोकल का ಬೇಡ ಬಿಡಪ್ಪ.
ಎಂಬತ್ತಾರು,
ಎಂಬತ್ತಾರು, ಎಂಬತ್ತೇಳು, ಎಂಬತ್ತೆಂಟು,
ಒಂದು ರೂಪಾಯಿ
ಒಂಬತ್ತು.
ಎಂಬತ್ತೊಂಬತ್ತು, ಎಂಬತ್ತೊಂಬತ್ತು, ತೊಂಬತ್ತು, ತೊಂಬತ್ತು, ತೊಂಬತ್ತು ಒಂದ್ಸರಿ, ತೊಂಬತ್ತು, ತೊಂಬತ್ತು, ತೊಂಬತ್ತೊಂದು, ತೊಂಬತ್ತೊಂದು, ತೊಂಬತ್ತೊಂದು,
छोड़ो जो होता है अभी तेल निकाल।
नहीं
ತೊಂಬತ್ತೊಂದು, ತೊಂಬತ್ತೊಂದು, ತೊಂಬತ್ತೆರಡು, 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 ತೊಂಬತ್ತೆರಡು ಒಂದು ಸರಿ, ತೊಂಬತ್ತು ಸರಿ, ತೊಂಬತ್ತೆರಡು ಮೂರು ಸರಿ.
हलारी पट्टी
ಕಾರ್ತಿಕ್ ಬರ್ಕಪ್ಪ ಅಣ್ಣ, ಕಾರ್ತಿಕ್ಗೆ ಅಮ್ಮನಣ್ಣ ಓಕೆನಾ? ಸೂರ್ಯಪ್ಪ. ಹ್ಞೂ ಹ್ಞೂ ನೋಡಪ್ಪ, ಸೂಪರ್ ಕಲರು, ಸೂಪರ್
उंगल उंगल जाता
ಒಳ್ಳೆ ಕಲರು.
उंगल का सर ಗೀರು ಗಾರು ಮಚ್ಚ ಏನಿಲ್ಲ.
ಎಷ್ಟು ಕ್ರೇ? ಹಾಂ, ಮಚ್ಚೆ ಡ್ಯಾಮೇಜ್ ಏನಿಲ್ಲ ನೋಡಪ್ಪ.
ಒಂದು
ಎಷ್ಟು ಕ್ರೇಟು ಮುನ್ರಾಜು?
ಅಣ್ಣ, ಇದು ಎಪ್ಪತ್ತು.
ಎಪ್ಪತ್ತು, ಎಪ್ಪತ್ತರೈ, ಎಪ್ಪತ್ತೆರಡು,
बैठे है नहीं फिफ्टी
ರೇಟ್ ಏನಾದ್ರು
ಹಾಂ
परसेंट. ಹ್ಮ್.
ಎಪ್ಪತ್ತೆರಡು ಕ್ರೇಟು.
ಹೂವು ಕುಚ್ಬಿಟ್ಟೈತೆ,
ಅದೇ ಒಂದೊಂದು ಮಾಡೋರು
ಒಂದು ಬಂದು ಹಾಕೊಂಡು ಹೋದ್ರೆ
ಹೂವು ಕುಚ್ಚೈತೆ ಅಷ್ಟೇ. ಸತ್ತವ್ರೆ.
ಪ್ಯಾಕಿಂಗ್ ಅವ್ರಿಗೆ.
ಹಾಂ, ಇಕ್ಕ ಇಕ್ಕ ಬಾ.
ಎಪ್ಪತ್ತೆರಡು ರೀ ಅಣ್ಣ.
ಕಳಿಸ್ಬಿಡು ಫಸ್ಟ್. ಪಾಯಿಂಟ್ ಕೆ ಜಿ दूसरा के जी है.
ఇంకో సోచ్ పాయింట్
ನೂರು, ನೂರತ್ತು, ನೂರಿಪ್ಪತ್ತು, ನೂರಿಪ್ಪತ್ತೈದು, ನೂರಿಪ್ಪತ್ತೈದು, ನೂರ ಮೂವತ್ತು, ನೂರ ಮೂವತ್ತೈದು, ನೂರ ಮೂವತ್ತೈದು, ನೂರ ನಲವತ್ತು, ನೂರ ನಲವತ್ತು, ನೂರ ನಲವತ್ತು,
బడాది ఎక్కడ పోయి ವಿಶೇಷ
ದುರಸ್ है ದುರಸ್ है ದುರಸ್
ನೂರ ನಲವತ್ತೈದು, ನೂರ ನಲವತ್ತೈದು, ನೂರ ನಲವತ್ತಾರು, ನೂರ ನಲವತ್ತಾರು, ನೂರ ನಲವತ್ತೇಳು, ನೂರ ನಲವತ್ತೇಳು, ನೂರ ನಲವತ್ತೆಂಟು, ನೂರ ನಲವತ್ತೊಂಬತ್ತು, ನೂರೈವತ್ತು, ನೂರೈವತ್ತು, ನೂರೈವತ್ತೊಂದು, ನೂರೈವತ್ತೊಂದು, ನೂರೈವತ್ತೆರಡು, ನೂರೈವತ್ತೆರಡು, ನೂರೈವತ್ತ್ಮೂರು, ನೂರೈವತ್ತ್ಮೂರು, ನೂರೈವತ್ತ್ನಾಲ್ಕು, ನೂರ ಐವತ್ನಾಲ್ಕು.
ಇಲ್ಲಪ್ಪ ಫೋಟೋ ಸಾಲು ఏమన్నా అట్లను
ಏನಣ್ಣ ಬಿಡ್ತಾ ಇದ್ದೀನಿ. ನೂರೈವತ್ನಾಲ್ಕು, ನೂರೈವತ್ನಾಲ್ಕು ಒಂದು ಸರಿ, ನೂರೈವತ್ನಾಲ್ಕು ಎರಡು ಸರಿ, ನೂರ ನೂರೈವತ್ತೈದು, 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 ನೂರೈವತ್ತೈದು ಒಂದು ಸರಿ, ನೂರೈವತ್ತೈದು ಎರಡು ಸರಿ, ನೂರೈವತ್ತೈದು, ನೂರೈವತ್ತೈದು ಮೂರು ಸರಿ.
ఈ పంచంలో వైరాజ్
ಶ್ರೀನಾಥ್ ಬರ್ಕಣ. ಹಾಂ ನೋಡಪ್ಪ, full size two hundred plus ಬರುತ್ತೆ.
अठारह
ಚೆನ್ನಾಗಿದೆ ನೋಡ್ರಿ,
सत्रह
ಚೆನ್ನಾಗಿದೆ.
नहीं
ಅವ್ರಿಗೆ ಹೇಳ್ಬೇಕು ನೀಟಾಗಿ ಹಾಕಿದ್ರೆ ಅವಾಗ ಸರಿ ಹೋಗ್ತಾರೆ.
ಇಲ್ಲ, ಅದು ಬಿಡ್ಲವಾಗ ಹಿಂಗೆ ಖರ್ಚು ಬಿಟ್ಟಿತ್ತು.
ಹಾಂ, ಇವರೇ ರೈತರು ಅಣ್ಣ.
ಹೂವದ ಮೇಲೆ ಆ ಹೂವದ ಮೇಲೆ ಹಾಕ್ತಾರಲ್ಲ, ಆವಾಗ ಹಾಕ್ಬಾರ್ದು.
ಹ್ಞೂ
ಹಾಂ,
ಹ್ಞೂ
ಮೈಕ ಬೇಕ ಬ
ಅವೆಲ್ಲ
ಯಾವ ಲೇಟ್ ಕರ್ನಾಟಕ तुम्हारा वीडियो दिया ये हो जाता
ಹಾಂ.
रोज मुझके
ಅದೇ ಯಾಕೆ
ಎಷ್ಟು ಎಷ್ಟು ಕ್ರೇಟ್ ಇದು ಮುನ್ರಾಜ?
रोज छुपे
ಮೂವತ್ತೆಂಟು ಲಾಟಪ್ಪ, ಮೂವತ್ತೆಂಟು ಲಾಟು. ಚೆನ್ನಾಗಿದೆ ನೋಡ್ರಿ. ನೂರೈವತ್ತು plus, one fifty gram plus.
ನೂರ ಹತ್ತು ಕರಿಯಪ್ಪ.
ಹಾಂ, ನೂರೈವತ್ತು, ನೂರೈವತ್ತು, ನೂರೈವತ್ತೈದು, ನೂರೈವತ್ತೈದು,
ಸುಮ್ಮನೆ ಯಾಕೆ ಗಂಟೆ
ಅರವತ್ತು
ನೂರ ಅರವತ್ತು, ನೂರ ಅರವತ್ತೈದು, ನೂರ ಅರವತ್ತೈದು, ನೂರ ಎಪ್ಪತ್ತು, ನೂರ ಎಪ್ಪತ್ತು, ನೂರ ಎಪ್ಪತ್ತೈದು, ನೂರ ಎಪ್ಪತ್ತೈದು, ನೂರ ಎಪ್ಪತ್ತೈದು, ನೂರ ಎಪ್ಪತ್ತಾರು, ನೂರ ಎಪ್ಪತ್ತಾರು, ನೂರ ಎಪ್ಪತ್ತೇಳು, ನೂರ
ಘಾಟೆ ಅಂದಾಗ
ಎಂಟು
ಎಪ್ಪತ್ತೇಳು, ನೂರ ಎಪ್ಪತ್ತೆಂಟು, ನೂರ ಎಪ್ಪತ್ತೊಂಬತ್ತು, ನೂರ ಎಪ್ಪತ್ತೊಂಬತ್ತು, ನೂರ ನೂರ ಎಂಬತ್ತು, ನೂರ ಎಂಬತ್ತು, ನೂರ ಎಂಬತ್ತು, ನೂರ ಎಂಬತ್ತು, ನೂರ ಎಂಬತ್ತೊಂದು, ನೂರ ಎಂಬತ್ತೊಂದು, ನೂರ ಎಂಬತ್ತೊಂದು, ನೂರ ಎಂಬತ್ತೆರಡು, ನೂರ ಎಂಬತ್ತೆರಡು, ನೂರ ಎಂಬತ್ತೆರಡು, ನೂರ ಎಂಬತ್ನಾ ಮೂರು, ನೂರ ಎಂಬತ್ನಾಲ್ಕು,
ಹನ್ನೊಂದು ರೂಪಾಯಿ ಕರಿ.
ಇರ್ಲಿ ಬಿಡು, ನಾವು ಕರೆ ಹೇಳಕ್ಕಾಗಲ್ಲ.
ನೂರ ಎಂಬತ್ನಾಲ್ಕು, ನೂರ ಎಂಬತ್ನಾಲ್ಕು, ನೂರ ಎಂಬತ್ತೈದು, ನೂರ ಎಂಬತ್ತೈದು, ನೂರ ಎಂಬತ್ತೈದು, ನೂರ ಎಂಬತ್ತೈದು, ನೂರ ಎಂಬತ್ತೈದು, ನೂರ ಎಂಬತ್ತೈದು ಒಂದು ಸರಿ, ನೂರ ಎಂಬತ್ತೈದು ಬಿಡ್ತಾ ಇದ್ದೀನಪ್ಪ.
ಐದು
ನೂರ ಎಂಬತ್ತೈದು, ನೂರ ಎಂಬತ್ತೈದು ಮೂರು ಸರಿ. ಅಣ್ಣ ಹೆಸರು ಬರ್ಕಪ್ಪ, ಎ ಎಚ್ ಬರ್ಕಪ್ಪ,
ಎ ಎಚ್
ಎಷ್ಟು F F C
Vijayapura A H, A H F F C.
ಹಾಂ alias F F C.
ಆಯಿತು, Alias F F C. ನಡ್ರಿ, ಇದು ಗೋಲಿ ಐತೆ ನೋಡ್ರಿ, ನಡ್ರಿ ನಡ್ರಿ ಅಣ್ಣ ಹಂಗೆ. ಇದು ಗೋಲಿ ಗೋಲಿ ಇಪ್ಪತ್ತು, ಇಪ್ಪತ್ತೈದು, ನಲವತ್ತು,
ನಲವತ್ತು,
ಐವತ್ತು.
ನಲ್ವ ನಲವತ್ತೈದು, ಐವತ್ತು, ಐವತ್ತು, ಐವತ್ತೈದು, ಐವತ್ತೈದು, ಐವತ್ತು, ಅರವತ್ತು, ಅರವತ್ತು, ಅರವತ್ತೊಂದು, ಅರವತ್ತೆರಡು, ಅರವತ್ತ್ಮೂರು, ಅರವತ್ತ್ನಾಲ್ಕು, ಅರವತ್ತೈದು, ಅರವತ್ತಾರು,
ಆಕ್ಷನ್
ಎಪ್ಪತ್ತು ರೂಪಾಯಿ ಬರೀಯಪ್ಪ.
ಎಪ್ಪತ್ತು, ಎಪ್ಪತ್ತೊಂದು, ಎಪ್ಪತ್ತೊಂದು, ಎಪ್ಪತ್ತೆರಡು, ಎಪ್ಪತ್ತೆರಡು, ಎಪ್ ಎಪ್ಪತ್ತ್ಮೂರು, ಎಪ್ಪತ್ತ್ಮೂರು, ಎಪ್ಪತ್ನಾಲ್ಕು, ಎಪ್ಪತ್ತೈದು, ಎಪ್ಪತ್ತೈದು, ಎಪ್ಪತ್ತಾರು, ಎಂಬತ್ತು, ಎಂಬತ್ತು, ಎಂಬತ್ತು ಒಂದು ಸರಿ, ಎಂಬತ್ತೊಂದು, ಎಂಬತ್ತೊಂದು, ಎಂಬತ್ತೊಂದು ಒಂದು ಸರಿ,
ಇನ್ನೊಂದು ಇಪ್ಪತ್ತೈದು, ಎಂಬತ್ತು, ಬಾಯ್.
ಎರಡು,
ಎಂಬತ್ತೆರಡು, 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 ಎಂಬತ್ತ್ಮೂರು, ಎಂಬತ್ನಾಲ್ಕು,
ನಾಲ್ಕು.
ಹಲೋ, ಹಾಂ
ಎಂಬತ್ನಾಲ್ಕು, ಎಂಬತ್ತೈದು, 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 ಎಂಬತ್ತೈದು ಒಂದು ಸರಿ, ಎಂಬತ್ತೈದು ಎರಡು ಸರಿ, ಎಂಬತ್ತೈದು ಮೂರು ಸರಿ.
ಹಾಂ, कौन बात करी बोलो.
ಶ್ರೀನಾಥನ್ ಬರ್ಕಪ್ಪ. ಐವತ್ತು, ಐವತ್ತು, ಐವತ್ತೊಂದು, ಐವತ್ತೆರಡು, ಐವತ್ತ್ಮೂರು, ಐವತ್ನಾಲ್ಕು, ಐವತ್ತೈದು, ಐವತ್ತಾರು, ಐವತ್ತೇಳು, ಐವತ್ತೆಂಟು, ಐವತ್ತೊಂಬತ್ತು, ಅರವತ್ತು, ಅರವತ್ತೊಂದು, ಅರವತ್ತೆರಡು, ಅರವತ್ತ್ಮೂರು, ಅರವತ್ತ್ನಾಲ್ಕು, ಅರವತ್ತೈದು, ಅರವತ್ತಾರು, ಅರವತ್ತೇಳು, ಅರವತ್ತೆಂಟು, ಅರವತ್ತೊಂಬತ್ತು, ಎಪ್ಪತ್ತು, ಎಪ್ಪತ್ತೊಂದು, ಎಪ್ಪತ್ತೆರಡು, ಎಪ್ಪತ್ತ್ಮೂರು, ಎಪ್ಪತ್ನಾಲ್ಕು, ಎಪ್ಪತ್ತೈದು, ಎಪ್ಪತ್ತೈದು ಒಂದು ಸರಿ,
अच्छा निकाला है, क्या कलर आ रहा है भाई?
ಒಂದು ರೂಪಾಯಿ,
ಎಪ್ಪತ್ತಾರು, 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 ಎಪ್ಪತ್ತೇಳು, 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 ಎಪ್ಪತ್ತೆಂಟು, ಎಪ್ಪತ್ತೊಂಬತ್ತು, ಎಂಬತ್ತು, ಎಂಬತ್ತು, ಎಂಬತ್ತೊಂದು, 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 ಎಂಬತ್ತೊಂದು ಒಂದು ಸರಿ, ಎಂಬತ್ತೊಂದು ಎರಡು ಸರಿ, ಎಂಬತ್ತೊಂದು ಮೂರು ಸರಿ.
ಒಂದು ಒಂದು
ಶ್ರೀನಾಥ ಚಲೋ ಇದು ನೋಡೋಣ ಡ್ಯಾಮೇಜು.
ಚಲ್ತಾ.
ಬಾಸ್ ಹೊಡೀರಿ.
ಆ ಬಾ ಇಪ್ಪತ್ತು, ಇಪ್ಪತ್ತು, ಇಪ್ಪತ್ತೈದು, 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 ಮೂವತ್ತು, ಮೂವತ್ತು, ಮೂವತ್ತು ರೂಪಾಯಿ ಬರ್ಕಪ್ಪ. ಬರೀ ಹೇಳ್ತೀನಿ ಅವ್ರು ಇವ್ರು. ನೂರೈವತ್ತು, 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 ನೂರ ಅರವತ್ತು, ನೂರ ಅರವತ್ತು, ನೂರ ಎಪ್ಪತ್ತು, ನೂರ ಎಪ್ಪತ್ತು, ನೂರ ಎಪ್ಪತ್ತೈದು, ನೂರ ಎಂಬತ್ತು, ನೂರ ಎಂಬತ್ತು, ನೂರ ಎಂಬತ್ತೈದು, ನೂರ ಎಂಬತ್ತೈದು, ನೂರ ತೊಂಬತ್ತು, ನೂರ ತೊಂಬತ್ತು, ನೂರ ತೊಂಬತ್ತು, ನೂರ ತೊಂಬತ್ತೈದು, ನೂರ ತೊಂಬತ್ತೈದು, ನೂರ ತೊಂಬತ್ತೈದು, ಇನ್ನೂರು, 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 ಇನ್ನೂರು ಒಂದು ಸರಿ, ಇನ್ನೂರು ಎರಡು ಸರಿ, ಇನ್ನೂರು ಮೂರು ಸರಿ.
ಇದೆಷ್ಟೈತಪ್ಪ?
ಆರು ಟ್ರೇ, ಆರು ಟ್ರೇ ಅಣ್ಣ.
ಆರು ಕ್ರೇಟ್.
ಐವತ್ತು, ಅರುವತ್ತು, ಎಪ್ಪತ್ತು, ಎಂಬತ್ತು, ತೊಂಬತ್ತು, ನೂರು, ನೂರತ್ತು, ನೂರತ್ತು, ನೂರಿಪ್ಪತ್ತು, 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 ನೂರ ಮೂವತ್ತು, ನೂರ ಮೂವತ್ತು, ನೂರ ನಲವತ್ತು, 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 ನೂರ ನಲವತ್ತೊಂದು, ನೂರ ನಲವತ್ತೆರಡು, ನೂರ ನಲವತ್ತೆರಡು, ನೂರ ನಲವತ್ತೆರಡು, ನೂರ ನಲವತ್ತ್ಮೂರು, ನೂರ ನಲವತ್ತ್ಮೂರು, ನೂರ ನಲವತ್ತ್ನಾಲ್ಕು, ನೂರ ನಲವತ್ತ್ನಾಲ್ಕು, ನೂರ ನಲವತ್ತೈದು, ನೂರ ನಲವತ್ತಾರು, ನೂರ ನಲವತ್ತಾರು, ನೂರ ನಲವತ್ತೇಳು, ನೂರ ನಲವತ್ತೆಂಟು, ನೂರ ನಲವತ್ತೊಂಬತ್ತು, ನೂರೈವತ್ತು, ನೂರೈವತ್ತು, ನೂರೈವತ್ತೊಂದು, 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 ನೂರೈವತ್ತೊಂದು ಒಂದು ಸರಿ, ನೂರೈವತ್ತೊಂದು ಎರಡು ಸರಿ, ನೂರೈವತ್ತೊಂದು ಮೂರು ಸರಿ ಬರ್ಕು.
ರೂಪಿ ತೆಗಿಯಂ ಬಿಡು. ಒಂದು ರೂಪಾಯಿ, ಒಂದು ರೂಪಾಯಿ ಬರ್ಕಪ್ಪ.
ಹಾಂ, ಒಳ್ಳೆ ಕಾಯಿ ಐತೆ ಅದು.
ಹಾಂ,
ಇದು ಒರಿಜಿನಲ್ ಮಾಲ್,
ಇದು ಒರಿಜಿನಲ್ ಮಾಲ್
ಒರಿಜಿನಲ್ ಒರಿಜಿನಲ್ ಮಾಲ್ ಇದು. ಇದು
ಗೊತ್ತು ನೋಡಿ.
ನೋಡಪ್ಪ. ಎಸ್ ಬಿ ಐವತ್ತು, ಐವತ್ತೈದು, ಅರುವತ್ತು, ಅರುವತ್ತು, ಅರುವತ್ತೊಂದು, ಅರುವತ್ತೆರಡು, ಅರುವತ್ತ್ಮೂರು, ಅರುವತ್ತ್ನಾಲ್ಕು, ಅರವತ್ತೈದು, ಅರುವತ್ತಾರು, ಅರವತ್ತೇಳು, ಅರವತ್ತೆಂಟು, ಅರವತ್ತೊಂಬತ್ತು, ಎಪ್ಪತ್ತು, ಎಪ್ಪತ್ತೊಂದು, ಎಪ್ಪತ್ತೆರಡು, ಎಪ್ಪತ್ತ್ಮೂರು, ಎಪ್ಪತ್ತ್ನಾಲ್ಕು, ಎಪ್ಪತ್ತೈದು, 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 ಎಪ್ಪತ್ತೈದು ಬಿಡ್ತಾ ಇದ್ದೀನಪ್ಪ.
ಐವತ್ತೈದು ಘಾಟೆ ಹಂಗಂದ
ಬಿಡು ಬಿಡು.
ಹೇಳಣ್ಣ. ಎಪ್ಪತ್ತೈದು, ಒಂದು, ಹ್ಞೂ, ಎಪ್ಪತ್ತಾರು, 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 ಎಪ್ಪತ್ತೇಳು, ಎಪ್ಪತ್ತೇಳು, ಎಪ್ಪತ್ತೆಂಟು, ಎಪ್ಪತ್ತೆಂಟು, ಎಪ್ಪತ್ತೊಂಬತ್ತು, ಎಂಬತ್ತು, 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 ಎಂಬತ್ತು ಒಂದು ಸರಿ, ಎಂಬತ್ತು ಎರಡು ಸರಿ, ಎಂಬತ್ತು ಮೂರು ಸರಿ.
ಒಂದು ರೂಪಾಯಿ.
ಎಫ್ ಎಫ್ ಸಿ ಬರ್ಕಪ್ಪ. ಮೂರು ಟ್ರೈ ಅವೆ.
ಮೂರಪ್ಪ.
ಇತ್ತೆ ಬಿ ಕಡನ್ ಜರಾನಿ ಪ್ಲಾನ್
ಶೀನಾಜ್ಜಿ ನೋಡ್ದ
Green size, green, half colour, ಮುಕ್ಕಾಲು.
ನೋಡ್ರಿ, ನೋಡ್ರಿ ಸಮಯ.
तो भाई देख तो
ಹ್ಞೂ ನೋಡ್ರಿ, ಹಂಗೆ ನೋಡ್ರಿ, ನೋಡ್ರಿ
ग्रीन ले भाई, ग्रीन के हिसाब से डालो।
ಗ್ರೀನ್ ಗ್ರೀನೇ,
हम्म
ಗ್ರೀನ್ ಗ್ರೀನೇ.
ಅಣ್ಣ. ಬರಲಿಲ್ಲ. ಅರವತ್ತು, ಅರವತ್ತೈದು, ಅರವತ್ತೈದು, ಎಪ್ಪತ್ತು, ಎಪ್ಪತ್ತೊಂದು, ಎಪ್ಪತ್ತೆರಡು, ಎಪ್ಪತ್ತೆರಡು, ಎಪ್ಪತ್ತ್ಮೂರು, ಎಪ್ಪತ್ತ್ಮೂರು, ಎಪ್ಪತ್ನಾಲ್ಕು, ಎಪ್ಪತ್ನಾಲ್ಕು, ಎಪ್ಪತ್ತೈದು, ಎಪ್ಪತ್ತೈದು, ಎಪ್ಪತ್ತಾರು, ಎಪ್ಪತ್ತಾರು, ಎಪ್ಪತ್ತೇಳು, ಎಪ್ಪತ್ತೆಂಟು, ಎಪ್ಪತ್ತೊಂಬತ್ತು, ಎಪ್ಪತ್ತೊಂಬತ್ತು, ಎಂಬತ್ತು, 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 ಎಂಬತ್ತೊಂದು, ಎಂಬತ್ತೆರಡು, ಎಂಬತ್ತ್ಮೂರು, ಎಂಬತ್ತ್ಮೂರು, ಎಂಬತ್ನಾಲ್ಕು,
ಒಂದು
पाँच बोल रहे हैं, पाँच बोल को उठा डाल रहा है बोल।
ಎಂಬತ್ನಾಲ್ಕು, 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 ಎಂಬತ್ತೈದು, ಎಂಬತ್ತಾರು, ಎಂಬತ್ತೇಳು, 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 ಎಂಬತ್ತೆಂಟು, ಎಂಬತ್ತೆಂಟು, ಎಂ ಎಂ ತೊಂಬತ್ತು, ತೊಂಬತ್ತು, ತೊಂಬತ್ತು ಒಂದು ಸರಿ, ತೊಂಬತ್ತೊಂದು, ತೊಂಬತ್ತೊಂದು ಒಂದು ಸರಿ, ತೊಂಬತ್ತೊಂದು ಎರಡು ಸರಿ, ತೊಂಬತ್ತೊಂದು ಮೂರು ಸರಿ.
पुकार एक बात फिलिपा ಅದೇ ಹೋತಾನೆ ಬಾತ್ ಪುಕಾರ ಮೀಡಿಯಂ
ಶ್ರೀನಾಥ್ ಬರೆಯಪ್ಪ.
ಶ್ರೀನಾಥ್
ಹತ್ತು, ಎಂಬತ್ತು, ತೊಂಬತ್ತು, ನೂರು, ನೂರು, ನೂರೈದು, ನೂರತ್ತು, ನೂರತ್ತು, ನೂರ ಹದಿನೈದು, ನೂರಿಪ್ಪತ್ತು, ನೂರಿಪ್ಪತ್ತೈದು, ನೂರ ಮೂವತ್ತು, ನೂರ ಮೂವತ್ತೈದು, ನೂರ ನಲವತ್ತು, ನೂರ ನಲವತ್ತೈದು, ನೂರ ನಲವತ್ತೈದು, ನೂರೈವತ್ತು, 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 ನೂರೈವತ್ತು ಒಂದು ಸರಿ, ನೂರೈವತ್ತು ಒಂದು ಸರಿ, ನೂರೈವತ್ತೊಂದು, ನೂರೈವತ್ತೊಂದು, ನೂರೈವತ್ತೊಂದು ಒಂದು ಸರಿ, ನೂರೈವತ್ತೊಂದು ಎರಡು ಸರಿ, ನೂರೈವತ್ತೊಂದು ಮೂರು ಸರಿ. ಇದಾಕು. ನೂರತ್ತು, ನೂರಿಪ್ಪತ್ತು, ನೂರ ಮೂವತ್ತು, ನೂರ ನಲವತ್ತು, ನೂರ ನಲವತ್ತು, ನೂರ ನಲವತ್ತು, ನೂರ ನಲವತ್ತೊಂದು, ನೂರ ನಲವತ್ತೆರಡು, ನೂರ ನಲವತ್ತ್ಮೂರು, ನೂರ ನಲವತ್ತೈದು, ನೂರ ನಲವತ್ತೈದು, ಇಲ್ಲಿ ಬಣ್ಣ, ನೂರ ನಲವತ್ತೈದು, ನೂರ ನಲವತ್ತಾರು, ನೂರ ನಲವತ್ತೇಳು, ನೂರ ನಲವತ್ತೆಂಟು, ನೂರ ನಲವತ್ತೊಂಬತ್ತು,
ಬರ್ರಿ.
ಐವತ್ತು,
ನೂರೈವತ್ತು, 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 ನೂರೈವತ್ತೈದು, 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 ನೂರೈವತ್ತಾರು, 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 ನೂರೈವತ್ತೇಳು, ನೂರೈವತ್ತೇಳು, ನೂರೈವತ್ತೆಂಟು, ನೂರೈವತ್ತೊಂಬತ್ತು, ನೂರ ಅರವತ್ತು, ನೂರ ಅರವತ್ತು, ನೂರ ಅರವತ್ತು, ನೂರ ಅರವತ್ತು ಒಂದು ಸರಿ, ನೂರ ಅರವತ್ತೊಂದು, ನೂರ ಅರವತ್ತೊಂದು, ನೂರ ಅರವತ್ತೆರಡು, ನೂರ ಅರವತ್ತ್ಮೂರು, ನೂರ ಅರವತ್ತ್ಮೂರು, ನೂರ ಅರವತ್ತ್ನಾಲ್ಕು, ನೂರ ಅರವತ್ತೈದು, ನೂರ ಅರವತ್ತಾರು, ನೂರ ಅರವತ್ತೇಳು, ನೂರ ಅರವತ್ತೆಂಟು, ನೂರ ಅರವತ್ತೊಂಬತ್ತು, ನೂರ ಎಪ್ಪತ್ತು, ನೂರ ಎಪ್ಪತ್ತು, ನೂರ ಎಪ್ಪತ್ತೊಂದು, ನೂರ ಎಪ್ಪತ್ತೆರಡು, ನೂರ ಎಪ್ಪತ್ತ್ಮೂರು, ನೂರ ಎಪ್ಪತ್ನಾಲ್ಕು, ನೂರ ಎಪ್ಪತ್ತೈದು, ನೂರ ಎಪ್ಪತ್ತಾರು, ನೂರ ಎಪ್ಪತ್ತೇಳು, ನೂರ ಎಪ್ಪತ್ತೆಂಟು, ನೂರ ಎಪ್ಪತ್ತೊಂಬತ್ತು, ನೂರ ಎಂಬತ್ತು, ನೂರ ಎಂಬತ್ತೊಂದು, ನೂರ ಎಂಬತ್ತೊಂದು, ನೂರ ಎಂಬತ್ತೊಂದು ಬಿಡ್ತಾ ಇದ್ದೀನಪ್ಪ.
ಒಂದು, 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 ಒಂದು. ಚಲೋ.
ನೂರ ಎಂಬತ್ತೊಂದು, ನೂರ ಎಂಬತ್ತೊಂದು ಒಂದು ಸರಿ, ನೂರ ಎಂಬತ್ತೊಂದು ಎರಡು ಸರಿ, ನೂರ ಎಂಬತ್ತೊಂದು ಮೂರು ಸರಿ. ಎ ಎಚ್ ಬರ್ಕೋಣ.
ಇದು ಬೇರೆ. ಅಲ್ಲೇ ಇಕ್ರಿ, ಅಲ್ಲಿ ಬರ್ಕ, ಹೆಸರು ಬರ್ಕೋ.
ಹ್ಞೂ
ವೈಸಿ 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 ರಗ್ದು ಇಡು, ಅಲ್ಲೇ ಇಡು, ಅಲ್ಲೇ ಇಡು.
ಅಣ್ಣವ್ರು ಫೇಮಸ್ ಅಲ್ಲೇ ಅಣ್ಣ, ಏಚ್ ಅಣ್ಣ ನೋಡಿರ್ತೀರ ಅಣ್ಣವ್ರನ್ನ. ಅಲ್ಲ ಅಣ್ಣ, ಇವ್ರನ್ನ ರೈತರನ್ನ. ಎಂಬತ್ತು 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 ಒಂದು ಸರಿ, ಎಂಬತ್ತು ಎರಡು ಸರಿ, ಎಂಬತ್ತು ಮೂರು ಸರಿ.